ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಬಲಿಗಾಗಿಯೇ ಬಾಯ್ತೆರೆದು ನಿಂತಿರುವ ಪಾಳುಬಾವಿ, ಕಣ್ಮುಚ್ಚಿ ಕುಳಿತ ಜಿಲ್ಲಾಡಳಿತ. ಹನೂರು ಪಟ್ಟಣದ mahadeshwara betta ಮುಖ್ಯ ರಸ್ತೆಯ ಕೆಶಿಪ್ ಹೆದ್ದಾರಿಗೆ ಹೊಂದಿಕೊಂಡಂತಿದ್ದು, ಬಲಿಗಾಗಿ ಕಾದು ಕುಳಿತಿರುವ ಕೊಳಕು ಪಾಳು ಬಾವಿಯನ್ನ ಮುಚ್ಚಲು ಕೊಳಚೆ ನಿವಾರಣೆ ಮಾಡಲು ಜಿಲ್ಲಾಡಳಿತ ಮೀನಾಮೇಷ ಎಣಿಸುವ ಮೂಲಕ ಸಾರ್ವಜನಿಕರ ಜೀವದ ಜೊತೆ ಚೆಲ್ಲಾಟವಾಡುತ್ತಿದೆ. ಕೆಶಿಪ್ನವರ ಉದ್ದಕ್ಕೂ ನಿರ್ಮಿಸಿರುವ ಒಳಚರಂಡಿಯನ್ನ ಕ್ಷುಲ್ಲಕ ಕಾರಣದಿಂದ ನೆಪವೊಡ್ಡಿ ಈ ಬಾವಿಯ ಅಳತೆಗೆ ಸರಿಯಾಗಿ ನಿರ್ಮಿಸದೆ ಅವೈಜ್ಞಾನಿಕವಾಗಿ ಅಪೂರ್ಣಗೊಳಿಸಿರುವುದರಿಂದ ಅಪಾಯವಾಗುವ ಬಗ್ಗೆ ಮಾಧ್ಯಮದಲ್ಲಿ ವರದಿ ಬಿತ್ತರಗೊಂಡ ಹಿನ್ನೆಲೆಯಲ್ಲಿ ಕಾಟಾಚಾರಕ್ಕೆ ಹಾರಿಗೊಂದು ಹೈನಿಗೊಂದು ಎಂಬಂತೆ ಕೆಲ ಕಾಂಕ್ರೀಟ್ ಡಿವೈಡರ್ಗಳ ತುಂಡುಗಳನ್ನು ಹಾಕಿ ಕೈ ತೊಳೆದುಕೊಂಡಿರುವುದು ನಾಗರಿಕರಿಗೆ ಆತಂಕ ಮತ್ತು ಆಕ್ರೋಶಕ್ಕೆ ಕಾರಣವಾಗಿದೆ. ಹೆಚ್ಚಿನ ಅವಘಡ ಸಂಭವಿಸುವ ಮುನ್ನ ಕೊಳಕು ತ್ಯಾಜ್ಯವನ್ನ ತೆರವುಗೊಳಿಸಿ ಪಾಳುಬಾವಿಯನ್ನ ಮುಚ್ಚಿ ಅಪೂರ್ಣ ಚರಂಡಿ ಕಾಮಗಾರಿಯನ್ನ ಪೂರ್ಣಗೊಳಿಸಿ ಪ್ರಯಾಣಿಕರನ್ನ ಪ್ರಾಣಾಪಾಯದಿಂದ ಪಾರು ಮಾಡುವರೆ ಮತ್ತು mahadeshwara ಬೆಟ್ಟಕ್ಕೆ ಬಂದು ಇಲ್ಲಿ ಆಹಾರ ಸೇವಿಸಿ ಅನಾರೋಗ್ಯದ ಭೀತಿಯಿಂದಲೇ ತೆರಳುವ ಭಕ್ತರನ್ನ ರಕ್ಷಿಸುವರೆ ಅಥವಾ ಅವಘಡಗಳು ಸಂಭವಿಸಿದ್ರೆ ಅದರ ಹೊಣೆ ಹೊರುವರೆ? ನಿರ್ಧಾರ ಜಿಲ್ಲಾಡಳಿತದ ಮುಂದಿದೆ. ವರದಿ S Puttaswamy Honnur, news 26 Kannada, Chamarajanagar. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ, ನಾವು ನಿಮ್ಮೊಂದಿಗೆ.